ಮಾಳಿಗೆ ಪ್ರಕಾಶ್ ಅವ್ರ ಪರವಾಗಿ ಏನಾದ್ರು ದುಡ್ಡು ತಗೊಂಡು ಮಾತಾಡತ್ತಾರ ಅಂತ ಹೇಳತ್ತಾರ. ಅದು ಮಾತು ನಿಜ ಅದ, ಕರೆಕ್ಟ್ ಅದ?
ಈ ಹೊಲ್ಯಾನ್ ಡ್ಯೂಟಿ ಕೊಡಬಾರ್ದು, ಹೊಲ್ಯಾನ್ ಮಾರಿ ನೋಡಬಾರ್ದು.
ನಮ್ ಸರ್ ನ್ಯಾಯ ಸಿಗ್ಬೇಕು. ನಾವ್ ಎಲ್ಲರೂ ಅವ್ರ ಪರವಾಗಿ ನಿಂತಿದ್ದೇವು. ಅವ್ರು ಬಿದ್ರ ಬಿದ್ದಿದ್ದೇವು, ಎದ್ರ ಬಿದ್ದಿದ್ದೇವು ಸರ್ ಅವ್ರಿಗೆ.
ಪ್ರಥಮ ದರ್ಜೆ ಸಹಾಯಕ ಪ್ರಕಾಶ್ ಮಾಳಗಿಯವರ ಮೇಲೆ ಹಲ್ಲೆ ಆಗಿದೆ. ಮೇಡಮ್, ಬರ್ರಿ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ VD35 news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಪ್ರಕಾಶ್ ಎಸ್ ಮೊಳಗೆ ಪ್ರಥಮ ದರ್ಜೆ ಸಹಾಯಕ ಎಂದು ಬ್ರೀಮ್ಸ್ ಬೋಧಕ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿರುತ್ತಾರೆ. ಅವರಿಗೆ ಕೆಲ ಜಾತಿವಾದಿ ಅಧಿಕಾರಿಗಳು, ಸಿಬ್ಬಂದಿಗಳು ಸೇರಿಕೊಂಡು ಸುಮಾರು 2017ರಿಂದ ನಿರಂತರ ಕಿರುಕುಳ ನೀಡುತ್ತಿದ್ದು, ಅವರ ವಿರುದ್ಧ ಸುಳ್ಳು ಆರೋಪ ಸೃಷ್ಟಿಸಿ ದೂರು ಸಲ್ಲಿಸಿರುವುದು ಮಾನಸಿಕವಾಗಿ ಕಿರುಕುಳ ಕೊಡುತ್ತಿರುವ ಇವರು ಕೊನೆಯದಾಗಿ ಕೆಲವು ಹೆಣ್ಣು ಮಕ್ಕಳನ್ನು ಬಳಸಿಕೊಂಡು ಸದರಿಯವರ ಮೇಲೆ ಸುಳ್ಳು ಲೈಂಗಿಕ ಕಿರುಕುಳ ಮಾಡಿರುತ್ತಾರೆ. ಈ ವಿಷಯದ ಕುರಿತು ಮಾನ್ಯ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರ ಆದೇಶದ ಮೇರೆಗೆ ತನಿಖೆ ನಡೆಸಿ ದಿನಾಂಕ 17/3/2025ರಂದು ಸಮಿತಿಯ ತನಿಖೆಯ ವರದಿಯಲ್ಲಿ ಸದರಿಯವರು ನಿರಪರಾಧಿ ಎಂದು ಸಾಬೀತಾದರೂ ಕೂಡ ವರದಿ ಪ್ರಕಾರ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಂಡಿರುವುದಿಲ್ಲ. ಆದ್ದರಿಂದ ಶ್ರೀ ಪ್ರಕಾಶ್ ಮಾಳಗೆ, ಪ್ರಥಮ ದರ್ಜೆ ಸಹಾಯಕರು, ಬ್ರೀಮ್ಸ್ ಬೋಧಕ ಆಸ್ಪತ್ರೆಗೆ ಬೀದರ್ ಅವರಿಗೆ ವಿನಾಕಾರಣ ಕಿರುಕುಳ, ದೈಹಿಕ ಹಾಗೂ ಮಾನಸಿಕ ಹಿಂಸೆ ನೀಡಿರುವವರ ವಿರುದ್ಧ ಕೂಡಲೇ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಕರ್ನಾಟಕ ರಾಜ್ಯ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಸಾಮಾಜಿಕ ಪರಿವರ್ತನೆ ಸಂಘದ ಸಂಸ್ಥಾಪಕ ಹಾಗೂ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಅಮೃತ್ ಎಸ್ ಮೋಳಕೆ ಅವರ ನೇತೃತ್ವದಲ್ಲಿ ಇಂದು ಬೀದರ್ ಅಪರ ಜಿಲ್ಲಾಧಿಕಾರಿ ಹಾಗೂ ಬ್ರೀಮ್ಸ್ ಬೋಧಕ ಆಸ್ಪತ್ರೆಯ ನಿರ್ದೇಶಕರಿಗೆ ಮನವಿ ಸಲ್ಲಿಸಲಾಯಿತು.
ತರಬಹುದೆಂದರೆ, ಪ್ರಕಾಶ್ ಎಸ್ ಮಾಳಗೆ ಪ್ರಥಮ ದರ್ಜೆ ಸಹಾಯಕ ಎಂದು ಬ್ರಿಮ್ಸ್ ಬೋಧಕ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅವರಿಗೆ ಕೆಲ ಜಾತಿವಾದಿ ಅಧಿಕಾರಿಗಳು, ಸಿಬ್ಬಂದಿಗಳು ಸೇರಿಕೊಂಡು ಸುಮಾರು 2017ರಿಂದ ನಿರಂತರ ಕಿರುಕುಳ ನೀಡುತ್ತಿದ್ದ ಅವರ ವಿರುದ್ಧ ಸುಳ್ಳು ಆರೋಪ ಸೃಷ್ಟಿಸಿ ದೂರು ಸಲ್ಲಿಸುವುದು, ಮಾನಸಿಕವಾಗಿ ಕಿರುಕುಳ ಕೊಡುತ್ತಿರುವ ಇವರ ಕೊನೆಯದಾಗಿ ಕೆಲವು ಹೆಣ್ಣು ಮಕ್ಕಳನ್ನು ಬಳಸಿಕೊಂಡು ಸದರಿಯವರ ಮೇಲೆ ಸುಳ್ಳು ಲೈಂಗಿಕ ಕಿರುಕುಳ ಮಾಡಿರುತ್ತಾರೆ. ಈ ವಿಷಯದ ಕುರಿತು ಮಾನ್ಯ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರ ಆದೇಶದ ಮೇರೆಗೆ ಪಾಸ್ ಕಮಿಟಿ ರಚಿಸಿ ತನಿಖೆ ನಡೆಸಿ ದಿನಾಂಕ 17/3/2025ರಂದು ಸಮಿತಿಯ ತನಿಖೆ ವರದಿಯಲ್ಲಿ ಸದರಿಯವರು ನಿರಪರಾಧಿ ಎಂದು ಸಾಬೀತಾದರೂ ಕೂಡ ವರದಿ ಪ್ರಕಾರ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಂಡಿರುವುದಿಲ್ಲ. ಆದ್ದರಿಂದ ಶ್ರೀ ಪ್ರಕಾಶ್ ಮಾಳಗೆ ಅವರ ಪ್ರಥಮ ದರ್ಜೆ ಸಹಾಯಕ, ಬ್ರಿಮ್ಸ್ ಬೋಧಕ ಆಸ್ಪತ್ರೆ ಬೀದರ್ ಅವರಿಗೆ ವಿನಾಕಾರಣ ಕಿರುಕುಳ, ದೈಹಿಕ ಹಾಗೂ ಮಾನಸಿಕ ಹಿಂಸೆ ನೀಡಿರುವುದರ ವಿರುದ್ಧ ಕೂಡಲೇ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಈ ದೂರಿನ ಮೂಲಕ ತಮಗೆ ಎಚ್ಚರಿಸಲಾಗುತ್ತದೆ. ಒಂದು ವೇಳೆ ತಾವು ಕ್ರಮ ಕೈಗೊಳ್ಳಲು ವಿಳಂಬ ನೀತಿ ಅನುಸರಿಸಿದಲ್ಲಿ ಬ್ರಿಮ್ಸ್ ಬೀದರ್ ಆವರಣದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದೆಂಬ ವಿಷಯವನ್ನು ತಮ್ಮ ಗಮನಕ್ಕೆ ತರುತ್ತಿದ್ದೇವೆ. ಧನ್ಯವಾದಗಳೊಂದಿಗೆ. ಈ ಪ್ರತಿಯನ್ನು ಮಾಹಿತಿ ಹಾಗೂ ಸೂಕ್ತ ಕ್ರಮಕ್ಕಾಗಿ ಸಲ್ಲಿಸಿದ ಶ್ರೀ ದಿನೇಶ್ ಗುಂಡೂರಾವ್, ಮಾನ್ಯ ಸಚಿವರು, ಹಾಗೂ ಮಾನ್ಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆಯವರು, ಜಿಲ್ಲಾ ಅಧಿಕಾರಿಗಳಿಗೆ ಹಾಗೂ ಮಾನ್ಯ ಪ್ರಧಾನ ಕಾರ್ಯದರ್ಶಿಯವರಿಗೆ ಕೂಡ ಈ ಮಾಹಿತಿಯನ್ನು ಕಳಿಸಲಾಗಿರ್ತದೆ. ಬರ್ರಿ. ಬರ್ರಿ, ಬರ್ರಿ, ಬರ್ರಿ. ಸರ್ಕಾರಿ ಮತ್ತು ಅರೆ ಸರ್ಕಾರಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಸಾಮಾಜಿಕ ಪರಿವರ್ತನಾ ಸಂಘ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಅಮೃತ್ ಎಸ್ ಮೊಳಕೆರೆ ಅವರು ದಿನಾಂಕ 6ನೇ ತಾರೀಕು ಬೀದರ್ ವೈದ್ಯಕೀಯ ವಿಭಾಗದ ಸಂಸ್ಥೆಯಲ್ಲಿ ಆಸ್ಪತ್ರೆಯ ಒಳಗಡೆ ಪ್ರಥಮ ದರ್ಜೆ ಸಹಾಯಕ ಪ್ರಕಾಶ್ ಮಾಳಗಿಯವರ ಮೇಲೆ ಹಲ್ಲೆ ಆಗಿದೆ. ಕಾರಣ ಅಂತಂದರೆ ಕೆಲವೊಂದು ಜಾತಿ ನಿಂದನೆಗಳು ಹಾಗೂ ಅವರ ಮೇಲೆ 2017ರಿಂದ ನಿರಂತರವಾಗಿ ಹಲ್ಲೆ ಮಾಡ್ತಾ ಇದ್ದಾರೆ. ಸೊ ಅವ್ರು ಎಷ್ಟೊಂದು ವರದಿ ಮೇಲಾಧಿಕಾರಿಗೆ ವರದಿಯನ್ನು ಕೊಟ್ಟರೂ ಕೂಡ ಅದಕ್ಕೆ ಯಾವುದು ಕಾನೂನುವಾಗಿ ಕ್ರಮವಾಗಿ ಕೈಗೊಂಡಿಲ್ಲ. ನಿರ್ದೇಶಕರು, ಬ್ರಿಮ್ಸ್ ನಿರ್ದೇಶಕರು ಯಾವುದೇ ಕಾನೂನು ಕೈಗೊಂಡಿಲ್ಲ. ಸೊ ಕೊನೆಗೆ ನಮ್ಮ ಪ್ರಕಾಶ್ ಮಾಳಿಗೆ ಸರ್ ಅವರು ನಮ್ಮ ಸಂಘಕ್ಕೆ ಮೊರೆ ಹೋಗಿ, ಸರ್ ನಮ್ಮ ಮೇಲೆ ಅನ್ಯಾಯ ಆಗ್ತಾ ಇದೆ, ತಾವು ದಯಮಾಡಿ ನನಗೆ ಈ ನ್ಯಾಯ ಕೊಡಿಸ್ಬೇಕಂತ ಹೇಳಿ ಬಂದಾಗ ನಾವು ಇವತ್ತಿನ ದಿನದಲ್ಲೇ, ಇವತ್ತಿನ ದಿನ ತಾರೀಖು 11 ನಿರ್ದೇಶಕ ಸಾಹೇಬರಿಗೆ ಕೂಡ ನಾವು ಮೆಮೊರಂಡಮ್ ಕೊಟ್ಟಿದ್ದೆವು. ನಂತರ DC ಸಾಹೇಬರಿಗೆ ಕೊಟ್ಟು, DC ಮುಖಾಂತರ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಿಗೆ ಕೂಡ, ಆಮೇಲೆ ಹೆಲ್ತ್ ಮಿನಿಸ್ಟರ್ ಅವ್ರಿಗೆ ಕೂಡ, ಶರಣ್ ಪ್ರಕಾಶ್ ಪಾಟೀಲ್ ಸರ್ ಕೂಡ ಅವ್ರ ಮುಖಾಂತರ ನಾವು ಇಲ್ಲಿಂದ ಒಂದು ಪ್ರತಿಯನ್ನು ವರ್ಗಾವಣೆ ಆಗಿದೆ. ಸೊ ಮುಂದೆ ಅವರಿಗೆ ಕಾನೂನುಬದ್ಧವಾಗಿ ಏನದ ಅದು ನಿರ್ದೇಶಕರಾಗಲಿ, DC ಸಾಹೇಬರಾಗಲಿ, ಅದಕ್ಕೆ SP ಸಾಹೇಬರಾಗಲಿ ನ್ಯಾಯವನ್ನು ಒದಗಿಸ್ಕೊಡ್ಬೇಕು. ಅಲ್ಲಿ ಸತ್ಯಾಸತ್ಯತೆಯನ್ನು ಪರಿಶೀಲನೆ ಮಾಡಬೇಕು. ಸೊ ಅವ್ರ ಮೇಲೆ ಸುದೀರ್ಘವಾಗಿ ಲೈಂಗಿಕ ಆಗಿ ಯಾವ್ಯಾವ ಕಾರಣಗಳು ಬಳಸ್ಕೊಂಡು ಅವ್ರ ಮೇಲೆ ತಾವು ಅವ್ರ ಮುಂಬಡ್ತಿಯನ್ನು ಅವ್ರು ಹೊರತುಪಡಿಸಿ ಮುಂಬಡ್ತಿ ಕೂಡ ಅವ್ರದ್ದೆಲ್ಲ ಸಂಪೂರ್ಣವಾಗಿ ಯಾವುದೇ ಉನ್ನತವಾಗಿ ಕೊಡದಂಗೆ ಅವರು ಅಲ್ಲಿ ಒದಪಡಿಸ್ಯಾರ ಅವರು. ಸೊ ಆ ಒಂದು ಹುದ್ದೆಯನ್ನು ಯಾಕೆ ಒಡಪಡಿಸ್ಯಾರ ಎಂಬುದು ಕೂಡ ನಾವು ಪರಿಶೀಲನೆದಾಗ ನಾವು ಬರೆದಿದ್ದೆವು. ಅದನ್ನು ಕೂಡ ನಮಗೆ ಮಾಹಿತಿ ಕೊಡಬೇಕು ಅವರು. ಸೊ ಅವರು ಈ ಮುಂಬಡ್ತಿ ಆಗಬೇಕಪ್ಪ, ಅವರು ಪ್ರೆಸೆಂಟ್ ಅವರು ಪ್ರಥಮ ಸಹಾಯಕರಿದ್ದರು, ಸೂಪರಿಂಟೆಂಡೆಂಟ್ ಆಗಬೇಕಾಗಿತ್ತು ಅವರು, GA ಆಗಬೇಕಾಗಿತ್ತು ಅವರು, ಸೊ ನೆಕ್ಸ್ಟ್ AO ಕೂಡ ಆಗಬೇಕಾಗಿತ್ತು ಅವರು. ಸೊ ಹೀಗಾಗಿ ಅವ್ರದ್ದು ಪ್ರತಿಯೊಂದು ಅವ್ರದ್ದೇ ಒಂದಂತ ಅವ್ರದ್ದು ಕುಟುಂಬ ಇದೆ. ಅವ್ರ ಕುಟುಂಬ ಕೂಡ ನಮ್ಮ ಯಜಮಾನ, ನನ್ನ ತಂದೆ ಆಗಲಿ ಏನಾದರೂ ಒಂದು ಮುಂಬಡ್ತಿ ಆಗಿ ಒಂದು ನಮಗೂ ಕೂಡ ಒಂದು ಮಾದರಿ ಆಗ್ತಾರೆ ಅಂತೇಳಿ ಒಂದು ಕನಸು ಇರುತ್ತೆ. ಆ ಕನಸು ಈ ಮೇಲಾಧಿಕಾರಿಗಳು ನುಚ್ಚು ನೂರು ಮಾಡ್ತಾ ಇದ್ದಾರೆ ಅಂತೇಳಿ ನನ್ನ ಸಂಘ ಪ್ರಕಾರ ಕೇಳ್ಕೊತೀನಿ, ಅವ್ರಿಗೆ ಕಳಕಳಿ ಮನವಿ ಮಾಡ್ತೀನಿ. ಮುಂದೆ ಈ ಥರ ಏನಾದರೂ ಅದರ ಪರಿಶೀಲನೆ ಮಾಡಿ, ಆ ಶೀಘ್ರವಾಗಿ ತನಿಖೆಯನ್ನು ಮಾಡಿ ಅವರಿಗೆ ಮುಂಬಡ್ತಿ ಕೊಡುವಂಥ ತಾವು ಮಾಡ್ಬೇಕಂತೇಳಿ ನಾವು DC ಅಲ್ಲೂ ಮನವಿ ಮಾಡ್ಕೊಳ್ತೀನಿ, ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿಯಲ್ಲಿ ಕೂಡ ಮನವಿ ಮಾಡ್ಕೊತೀನಿ. ಸೊ ಮುಂದಿನ ದಿನದಲ್ಲಿ ನಮಗೆ ನಮ್ಮ ಸಂಘಕ್ಕೆ ಆದಂಥ, ನಮ್ಮ ಸರ್ಕಾರಿ ನೌಕರ ಮೇಲೆ ಅನ್ಯಾಯ ಆದಂಥ ಇದಕ್ಕೆ ಶೀಘ್ರವಾಗಿ ನ್ಯಾಯ ಕೊಡಿಸ್ಬೇಕು. ಒಂದೇ ಕೊಡಿಸಲಿಲ್ಲ ಅಂತಂದ್ರೆ ನಾವು ಬ್ರಿಮ್ ಆಸ್ಪತ್ರೆ ಆವರಣದಲ್ಲಿ ಮುಂದಿನ ದಿನದಲ್ಲಿ ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತೆ. ಯಾಕಂದ್ರೆ ನಮಗೆ ನ್ಯಾಯ ಸಿಗಲೇಬೇಕು. ಇಲ್ಲಿ ಮಹಿಳೆಯರೆಲ್ಲ ಇದ್ದಾರೆ, ಈಗ ಲೈಂಗಿಕ ದೌರ್ಜನ್ಯ ಅಂತಾರ. ಸೊ ಇಷ್ಟೆಲ್ಲ ಮಹಿಳೆಯರಿದ್ದಾರಲ್ಲ, ಯಾಕ ಅವರು ಪ್ರಾಮಾಣಿಕತೆ ಇದ್ದಾರೆ ಅಂತ ಹೇಳ್ತಾರೆ. ಪ್ರಾಮಾಣಿಕತೆ ಲಿಖಿತ ಡಾಕ್ಯುಮೆಂಟ್ 64 ಜನ ಲಿಖಿತ ಡಾಕ್ಯುಮೆಂಟ್ ಸಹಿಯಾಗಿದೆ ಇಲ್ಲಿ. ಸೊ ಲಿಖಿತ ಡಾಕ್ಯುಮೆಂಟ್ ಪ್ರತಿಯನ್ನು ಹಚ್ಚಿದೇವೆ ನಾವು. ಸೊ ಅದಕ್ಕಾರ ಪರಿಶೀಲನೆ ಮಾಡ್ಬೋದಲ್ಲ. ಸೊ ಹೀಗಾಗಿ ಈಗ ಅವ್ರದ್ದೇ ಆದಂಥ ಒಂದು ಕುಟುಂಬ ಇದೆ. ಸೊ ಮುಂದೆ ಈ ಥರ ಯಾರಿಗೂ ಮಾಡಬಾರ್ದು ಅಂತೇಳಿ ನಾನು DC ಅವರಲ್ಲಿ ಮನವಿ ಮಾಡ್ಕೋತೀನಿ, ಬ್ರಿಮ್ಸ್ ಆಸ್ಪತ್ರೆಯ ನಿರ್ದೇಶಕರು ಕೂಡ ಮನವಿ ಮಾಡ್ಕೋತೀನಿ. ಶೀಘ್ರವಾಗಿ ಅದು ಪರಿಶೀಲನೆ ಮಾಡಬೇಕು. ಅವ್ರಿಗೆ ಯಾರು ಪನಿಷ್ಮೆಂಟ್ ಆಗಿದೆ ಅಲ್ಲ, ಅದೀಗ ಅಥವಾ ಹೊಡೆದಾರಲ್ಲ ಅವರು, ಸೊ ಎದರಚ್ಚಿ ಹೊಡೆದಾರ, ಯಾಕೆ ಹೊಡೆದಾರ, ಅದು ಶೀಘ್ರವಾಗಿ ತನಿಖೆ ಆಗಬೇಕು. ಅಲ್ಲಿ CC camera ಕೇಳ್ತಾ ಇದಾರೆ, ಕೆಲವೊಂದು ಬಂದ್ ಮಾಡಿದಾರೆ ಅಂತ ಹೇಳ್ತಾ ಇದಾರೆ. ಸೊ ಅದನ್ನು ಕೂಡ ಯಾವ ರೀತಿ ಬಂದ್ ಆಗ್ಯದ ಅಂತ ಅದನ್ನು ಕೂಡ ಪರಿಶೀಲನೆ ಮಾಡಿ ಏನು ಹೊಡೆದಾರ ಅಂತ ಕೇಳ್ಕೊಂಡು ಅದು ಹೊಡೆದಿನವ್ರಿಗೆ ಕಾನೂನು ರೀತಿಯಲ್ಲಿ ಕ್ರಮವನ್ನು ಕೈಗೊಳ್ಬೇಕಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೆ ನಮ್ಮ ಸಂಘದ ಪರವಾಗಿ, ಸದಸ್ಯರ ಪರವಾಗಿ DC ಅವರು ಕೂಡ ಮನವಿ ಮಾಡ್ಕೋತಾ ಇದ್ದೀನಿ. ಹಾಗೂ ಸುದೀರ್ಘವಾಗಿ ಮಾಧ್ಯಮದರು ಕೂಡ ನಮಗೆ ಸಹಕಾರದಿಂದ ಇಷ್ಟೊಂದು ಸಹಕಾರ ಮಾಡಿದ್ದಾರೆ, ಅವರಿಗೂ ಕೂಡ ನಮ್ಮ ಸಂಘದ ವತಿಯಿಂದ ಅಭಿನಂದನೆಗಳು ಸಲ್ಲಿಸ್ತೇವೆ ಅಂತ ಹೇಳ್ಕೊತಾ ನನ್ನ ಈ ಬೈಟಿಗೆ ವಿರಾಮ ಹೇಳುತ್ತೇನೆ ಅಂತೇಳಿ. ಜೈ ಭಾರತ್.
ತೇಜಮ್ಮದ ಸರ್ ನನ್ನ ಹೆಸರು. ಎಡನ್ ಕಾಲೋನಿ, ಎಡನ್ ಕಾಲ್ ನನ್ನ ಹೆಸರು ತೇಜಮ್ಮದ. ಪೈಲೆ ಹಿಂಗೆ ರಾಜ್ ಸರ್ ಇದ್ರು ಸರ್. ರಾಜ್ ಸರ್ ಇದ್ದಾಗ ಅವರಿಗೆ ಬೇಕಾದವ್ರಿಗೆ ಚಂದ ವಾರ್ಡ್ ಹಾಕ್ತಿದ್ರು. ಈಗ ಹೊಸ ಮಂದಿ ಬಂದ್ಮೇಲೆ ಮಾಳಿಗೆ ಸರ್ ಏನು ಮಾಡ್ಯಾರ, ತರ್ಗುಂಟ ಎಲ್ಲರಿಗೆ ಒಂದೇ ಸೇಮ್ ಬರ್ಬೇಕಂತೇಳಿ ಸೇಮ್ ಡ್ಯೂಟಿ ಹಾಕ್ಲತ್ತರು. ಸೇಮ್ ಡ್ಯೂಟಿ ಹಾಕ್ಲತ್ತರಿ. ಇವ ಮಾರಿ ನೋಡಿ ಹಾಕ್ತಾನ, ಹಂಗೆ ಹಾಕ್ತಾನ, ಹಿಂಗೆ ಹಾಕ್ತಾನ ಅಂತೇಳಿ ಆಕಿ ಲಕ್ಷ್ಮಿ ಅಂಬಾಕಿಗೆ ಕಲಿಸ್ಬಿಟ್ರು. ಯಾರು ಕಲ್ಸ್ಯಾರನೋ ಕಲಿಸಿದ್ರು. ಕಲಿಸಿದ ಮೇಲೆ ಆಕಿ ಪದೇ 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 ಹೊಲೆ ಹಣ, ಹೊಲೆ ಹಣ, ಈ ಹೊಲೆ ಡ್ಯೂಟಿ ಕೊಡಬಾರ್ದು, ಹೊಲೆನ ಮಾರಿ ನೋಡಬಾರ್ದು, ಈ ಹೊಲೆನ ಮಾರಿ ಅಂತ ನಾವು ನೋಡಲೇವು.
ಅವ್ರು ಇದೇ ಥರ ಮಾತಾಡಿದಾರ?
ಇದೇ ಥರ ಮಾತಾಡ್ರಿ. ಹೊಲೆನ್ ಡ್ಯೂಟಿ, ಹೊಲೆನ್ ಮಾರಿ ನಾವು ನೋಡಲೇವು. ಈ ಹೊಲೆಗೆ ಯಾಕೆ ಕುರ್ಚಿ ಕೊಡ್ಬೇಕು, ಹೊಲೆನ್ ಮಾರಿ ಏನಂತ ನೋಡ್ಬೇಕು ನಾವು ಹೇಳೋಣ ಅಂತ ಆಕಿ ಲಕ್ಷ್ಮಿ ಅಂದ್ರು. ಮತ್ತೊಂದು ಸರ್ತಿ ಅಂದ್ರೆ ಪೂರಾ ಪೂರಾ ಆಕಿಗೆ ಅವ್ರಿಗೆ ಉಗಳಲ್ದೇನೆ ಉಳ್ಯಾರ ಅಂತ ಹೇಳಿ ಮ್ಯಾಲೆ ಬೀಳಕ್ ನೋಡಿದ್ರು. ಅಂಜಿ ಸರ್ ಓಡ್ ಬಂದ್ರ ಹೊರಕ್ಕೆ ಅವ ಆಗಾಗ ದಗ್ದ. ಮತ್ತೊಂದು ಏನು ಮಾಡ್ಯಾರ ಅಂದ್ರೆ ಪೂರಾ ಅರಿವಿ ಕಳೆದು ಹೋಗಿ ಹಿಂಗೆ ಮೆತ್ಕೊಂಡು ಹಿಂಗೆ ಮದು ಮಾಡ್ಯಾರ ಅಂಬಳಕೇನೆ ಆಗ ಬಂದ್ವಿ ಒಳಗೆ ಹೊರಗೆ ಬಂದರು. ಹಿಂಗೆಲ್ಲ ಅವ್ರು ಮಾಡ್ಯಾರ. ಆಕಿ ಇದ್ರೆ ಆಕಿ ಅವ್ರ ಜೀವಕ್ಕೆ ಹಾನಿ ಅದ. ಯಾವಾಗ ಭೀ ಬದಲಾವಣೆ ಮಾಡ್ತಾಳ ಮಾಡ್ತಾಳ.
ಅಲ್ಲಿ ನಿಮ್ಮ ಹಾಸ್ಪಿಟಲ್ದಾಗ ಈಗ ಅವ್ರು ಬದ್ಲ ಮಾಡ್ತಾರ ಅಂತ ಹೇಳತ್ತೀರಿ, ಬದ್ಲ ಮಾಡ್ಯಾರ ಅಂತ ಹೇಳತ್ತೀರಿ. ಅಲ್ಲಿ ಏನಾರ CC camera ಕೂಡ್ಸಿರ್ಬೇಕಲ್ಲ ನಿಮ್ಮ ಹಾಸ್ಪಿಟಲ್ದಾಗ, ಅದೇ ಮೇಲಧಿಕಾರಿಗಳು ನೋಡಿರ್ಬೋದಲ್ಲ.
ಬಿಟ್ಟ ಕೇಳ ಏನ್ ಮಾಡ್ಯಾಳ CC ಕ್ಯಾಮ್ರಾಕ. ಅದು ಇವಲ್ ರೂಮಿನಾಗ ಇಲ್ಲ ಸರ್.
ಅಂದ್ರೆ ಅಲ್ಲಿ ಒಟ್ಟು ಆ ರೂಮ್ನಾಗ CC ಕ್ಯಾಮ್ರಾಗಳು ಇಲ್ಲ?
ಇಲ್ಲ ಸರ್, ಇದ್ದಿತ್ತು ಅಂದ್ರೆ ಹಿಂಗ ಬಿಟ್ಟ ಕೇಳಕಿ.
ಹ್ಞೂ ಹ್ಞೂ ಅಂದ್ರೆ ಕೈಗೆ ನೆನಕಪ್ಲೆ ಅದೇನು CC camera?
ಮಾತಾಡ.
ಹ್ಞೂ ಹ್ಞೂ
ಉಳ್ಸಕ್ ಮಾತಾಡೋಳು ಸರ್. ಸರ್ ಕಡೆ ಅಂತ ಏನ್ ತಪ್ಪಿಲ್ಲ, ನಮ್ಮ ನ್ಯಾಯ ಕೊಡ್ಬೇಕು ಸರ್.
ಇಲ್ಲ, ಸ್ವಲ್ಪ ಜನರು ಅಲ್ಲತ್ತಾರ, ಅಲ್ಲೆಲ್ಲ IMSಗಳು ಏನು ಕಾಂಟ್ರಾಕ್ಟ್ ಗುತ್ತಿಗೆ ಆಧಾರ ಮ್ಯಾಗ ಏನು ಕೆಲಸ ಮಾಡ್ತಾ ಇದ್ದಾರ, ಅವರು ಮಾಳಿಗೆ ಪ್ರಕಾಶ್ ಅವ್ರ ಪರವಾಗಿ ಏನಾದ್ರು ದುಡ್ಡು ತಗೊಂಡು ಮಾತಾಡತ್ತಾರ ಅಂತ ಹೇಳತ್ತಾರ. ಅದು ಮಾತು ನಿಜ ಅದ, ಕರೆಕ್ಟ್ ಅದ?
ಕೈ ಮುಗಿದ್ ಕೇಳ್ತೇವೆ, ದುಡ್ಡು ಅಂತಿ ಒಬ್ಬರಿಗೆ ತಗೊಂಡಿಲ್ಲ ನೋಡ್ರಿ. ಇನ್ನ ದುಡ್ಡು ಅವ್ರ ಹಿಂದಕ್ಕ ಒಂದೊಂದ್ ತಿಂಗಳ ಡ್ಯೂಟಿ ಮಾಡಿ ಒಂದೊಂದ್ ತಿಂಗಳು ಹಜಾರ್ ರೂಪಾಯಿ ನಾವು ಕೊಟ್ಟಿನೋರು ಇದ್ದೇವ್ ನಾವು. ತಿಂಗಳಿಗೊಮ್ಮೆ ತಿಂಗಳಿಗೊಮ್ಮೆ 1000 ರೂಪಾಯಿ ಅವ್ರಿಗೆ ಕೊಟ್ಟಿನೋರು.
ಇಲ್ಲ, ಯಾಕಂದ್ರ ಯಾಕಂದ್ರ
ಅವ್ರಿಗೆ ಕೊಟ್ಟಿನೋರು ಇದ್ದೇವ್. ಈ ಮಾಳಿಗೆ ಅವ್ರಿಗೆ ಬಂದ್ಮೇಲೆ ನಾವಂತಿ 1 ರೂಪಾಯಿ ನಾವು ತಗೊಂಡಿಲ್ಲ, ಅವ್ರ ಬಂದ್ ನಾವು ಕೇಳಿಲ್ಲ, ಅವ್ರು ನಮಗ್ ಕೇಳಿಲ್ಲ.
ಇಲ್ಲ, ಅವ್ರು ಅಲ್ಲತ್ತಾರ, ಸ್ವಲ್ಪ ಜನ ಅಲ್ಲತ್ತಾರ, ಹಿಂಗೆ ಕೇಳಕ್ ಬರ್ತಾ ಇದೆ, ಇವರು ಮಾಳಿಗೆ ಅವ್ರ ಬಲ್ಲ ದುಡ್ಡು ತಕೊಂಡು ಅವ್ರ ಪರವಾಗಿ ನಿಂತು ಮಾತಾಡತ್ತಾರ ಅಂತ ಹೇಳ್ತಾರ. ಅದು ನಿಜ ಅದನ, ಸುಳ್ಳದ?
ಸರ್, ಇದು ಸುಳ್ಳದ ನೋಡ್ರಿ. ಸುಳ್ಳದ ಮಾತು ಸರ್ ಇದು. ಹಿಂಗ್ ಅನ್ಯಾಯ ಆಗ್ಬಾರ್ದು ನೋಡ್ರಿ. ಹಿಂಗ್ ಅನ್ಯಾಯ ಅಂತ ಆಗ್ಬಾರ್ದು ನೋಡಿ ಸರ್. ಇಂಥ ಅನ್ಯಾಯ ಮಾಡ್ಬಾರ್ದು.
ಏನ್ ಮಾಡೋದಿಲ್ರಿ, ನಮ್ ಸರ್ ನ್ಯಾಯ ಸಿಗ್ಬೇಕು. ನಾವ್ ಎಲ್ಲಾರು ಅವ್ರ ಪರವಾಗಿ ನಿಂತಿದ್ದೇವು. ಅವ್ರು ಬಿದ್ರ ಬಿದ್ದಿದ್ದೇವು, ಎದ್ರ ಬಿದ್ದಿದ್ದೇವು ಸರ್. ಅವ್ರಿಗೆ ಒಂದ್ ನ್ಯಾಯ ಕೊಡ್ಬೇಕು. ಅವ್ರ ಅಂತ ಮನುಷ್ಯರಿಲ್ಲ. ಅವ್ರು ಯಾವಾಗ ಬಂದಾರ ಅವಾಗಿನ ಹಿಡಿದು ನಾವು ಅನ್ನಕ್ಕೆ ಹತ್ತಿ ಹಿಡ್ದೇವು. ನಾವು 2 ವರ್ಷ ಟೆಂಟಿನ ಕುಂತಿದ್ದೇವೆ ಸರ್. ಟೆಂಟಿನ ಕುಂತೀವಿ ನಾವೆಲ್ಲ. ಕೆಲವರಿಗೆ ಎಲ್ಲರಿಗೆ ಏನೇನೋ ಕೊಟ್ಟು ನಾವು ಬಂದಿದ್ದೇವೆ. ಅವ್ರು ಬಂದ ಮೇಲೆ, ನಾವು ಡ್ಯೂಟಿ ಮೇಲೆ ಬಂದಿ ಮೇಲೆ ಬಿ ಅವ್ರು ಏನ್ ಕೇಳ್ಯಾರ ನಮ್ಗ? ನಾವು ತಿಂಗಳ ಒಂದ್ಸತಿ ನಿಮ್ ಪಗಾರ ಬಂದಾಗ ನಮ್ಗೆ ದುಡ್ಡು ಕೊಡ್ಬೇಕಂತಾರ. ದುಡ್ಡು ಕೊಡ್ಬೇಕಂದ್ರು ನಾವು ಸರ್ ಕೇಳಿದೆ, ಸರ್ ನಮ್ಗೆ ಹಿಂಗ್ ಬೇಡತ್ತಾರ ಅಂದ್ರು, ನೀವು ಕಷ್ಟ ಪಡ್ದಿ ನೀವು ತಿಲ್ಲತ್ತೀರಿ, ಯಾರಿಗ್ 1 ರೂಪಾಯಿ ಕೊಡ್ಬೇಡ್ರಿ ಅಮ್ಮ, ನೀವು ಕರೆಕ್ಟ್ ಕೆಲಸ ಮಾಡ್ರಿ, ನಿಮ್ಮ ಮನೆ ನಿಮ್ಮ ಮಕ್ಕಳು ಮರುಗಳು ನೀವು ಓದಿಸಿ ಬುದ್ಧಿ ಕಲಿಸಿ ನಿಮ್ಮ ಮಕ್ಕಳು ನಿಮ್ಗೆ ಐದು ಅನ್ನ ಹಾಕ್ರಿ, ನೀವು ಯಾರಿಗ್ 1 ರೂಪಾಯಿ ಕೊಡೋದು ಅವಕಾಶ ಇಲ್ಲ.
ಯಾರು ಕೇಳ್ಯಾರಮ್ಮ ನಿಮ್ಮ ದುಡ್ಡು? ಪ್ರತಿ ತಿಂಗಳು?
ಯಾರು ಕೇಳ್ಯಾರ ಸರ್? ಹಿಂಗೆ ಹೊರಗಿಂದ ಇದ್ರಲ್ಲ ಕೆಲಸ ಹಚ್ಚಿನವ್ರು ಸರ್. ನಮ್ಗೆ ಕೆಲಸ ಹಚ್ಚಿನವ್ರು ಕೇಳ್ಯಾರ, ನಮ್ಗೆ ಕೂಡ್ಸ್ಕೊಂಡ್ ಕುಂತಿನವ್ರು ಕೇಳ್ಯಾರ.
ಬಟ್ ಅದಕ್ಕೆ ಏನು ಪ್ರಕಾಶ್ ಮಾಳಿಗೆಯವರು ವಿರುದ್ಧ ಮಾಡ್ಯಾರ, ಕೊಡ್ಬೇಡ್ರಿ ಅಂದು.
ಅವ್ರು ನಾವ್ ಯಾವಾಗ ಬಂದಿದ್ದೇವ್ ಸರ್ ಹೊಸರು, ಅವಾಗಿನ ಹಿಡಿದು ನಮಗ್ ಅವ್ರು ಅವನ್ನೇ ಅನ್ನಕ್ಕೆ ಹಚ್ಚಿನವ್ರಲ್ಲ. ಈಗ ಏನಾಗ್ಲತ್ತ ನಮಗ್ ಢಳ್ಮಳ ಅಂದ್ರೆ ಇವ್ರ ಕಡೆ ಹೋದ್ರೆ ಏನ್ ಮಾಡ್ತಾರ, ಇವ್ರ ಕಡೆ ಹೋದ್ರೆ ಏನ್ ಮಾಡ್ತಾರೋ, ಇವ್ರ ಕಡೆ ಹೋದ್ರೆ ಇವ್ರು ತೆಗ್ದಾಕ್ತಾರನ, ಇವ್ರ ಕಡೆ ಹೋದ್ರೆ ಇವ್ರು ತೆಗ್ದಾಕ್ತಾರ. ನಮ್ಮ ಹೆಣ್ಮಕ್ಳು ಹೆದರಿಕೆ ಆಗ್ಯಾವ ಸರ್. ಇದ್ರ ಬಿದ್ದೆ ಹೋದ್ರ ಬಿದ್ದೆ, ಅವ್ರ ಇದ್ರ ಬಿದ್ದೆ ನಾವು ಹೋದ್ರ ಬಿದ್ದೇವ ಅಂತ ತಿಳ್ಕೊರಷ್ಟೇ.